ಸರ್ಕಾರದ ವಿರುದ್ಧ ಮತ್ತೆ ಸಿಡಿದೆದ್ದಿದ್ದಾರೆ ಸಚಿವರು. BR Patil ಮಾತಿಗೆ ಈಗ ಧ್ವನಿಗೂಡಿಸಿದ್ದಾರೆ ಶಾಸಕರು. BR Patil ಹೇಳಿದ್ದು ಸತ್ಯ ಅಂತ ರಾಜು ಕಾಗೆ ಹೇಳಿದ್ದಾರೆ. ಅನುದಾನ ಕೊಟ್ಟು ಎರಡು ವರ್ಷವಾದರೂ ವರ್ಕ್ ಆರ್ಡರ್ ಕೊಟ್ಟಿಲ್ಲ. ಎರಡು ದಿನದಲ್ಲಿ ರಾಜೀನಾಮೆ ಎಚ್ಚರಿಕೆಯನ್ನ ನೀಡಿದ್ದಾರೆ ರಾಜು ಕಾಗೆ. ಈಗ ರಾಜು ಕಾಗೆ ಹೇಳಿಕೆಗೆ BR Patil ಸಮರ್ಥನೆಯನ್ನ ಕೊಟ್ಟಿದ್ದಾರೆ. ನಾನು ಸರ್ಕಾರದಲ್ಲಿ ಇರುವ ಸತ್ಯವನ್ನೇ ಹೇಳಿದ್ದೀನಿ. ಇನ್ನೂ ಬಹಳಷ್ಟು ಜನ ಇದೇ ರೀತಿ ಹೇಳುವವರಿದ್ದಾರೆ, ನನ್ನನ್ನ ಬೆಂಬಲಿಸುವವರಿದ್ದಾರೆ, ನನಗೆ ಬಹಳಷ್ಟು ಜನರ ಬೆಂಬಲ ಇದೆ. ಈ ರೀತಿ ಹೇಳೋ ಮೂಲಕ BR Patil ಹೊಸ ಬಾಂಬ್ ಸಿಡಿಸಿದ್ದಾರೆ. ಸರ್ಕಾರದ ವಿರುದ್ಧ ಶಾಸಕರು ಮತ್ತೆ ಸಿಡಿದೆದ್ದಿದ್ದಾರೆ. BR Patil ಬಳಿಕ ರಾಜು ಕಾಗೆ ಅವರು ಮಾತನಾಡಿದ್ರು, ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ರು. ಅನುದಾನ ಕೊಟ್ಟು ಎರಡು ವರ್ಷ ಆಗಿದೆ, ಆದರೆ ಇಲ್ಲಿವರೆಗೂ ವರ್ಕ್ ಆರ್ಡರ್ ಕೊಟ್ಟಿಲ್ಲ. ಇದು ಶಾಸಕ ರಾಜು ಕಾಗೆ ಅವರ ಅಸಮಾಧಾನ. ಎರಡು ದಿನದಲ್ಲಿ ರಾಜೀನಾಮೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಮುಖ್ಯಮಂತ್ರಿಗಳನ್ನ ಭೇಟಿ ಆಗ್ತೀನಿ, ಆ ಸಂದರ್ಭದಲ್ಲೇ ರಾಜೀನಾಮೆ ಕೊಟ್ಟರು ಕೂಡ ಅಚ್ಚರಿ ಇಲ್ಲ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಸಿಡಿದೆದ್ದ ಕೈ ನಾಯಕರ ಮನವೊಲಿಕೆಗೆ ಸಿಎಂ ಸಿದ್ದರಾಮಯ್ಯ ಮುಂದಾಗಿದ್ದಾರೆ. ಶೀಘ್ರದಲ್ಲೇ ನಾಯಕರ ಜೊತೆ ಮಾತನಾಡುವವರಿದ್ದಾರೆ. ಯಾರೆಲ್ಲ ಸಿಟ್ಟಾಗಿದ್ದಾರೋ ಸಿಟ್ಟಾದ ನಾಯಕರ ಜೊತೆ ಸಿಎಂ ಸಭೆ ಮಾಡಲಿದ್ದಾರೆ. ಎಲ್ಲರನ್ನೂ ಕರೆದು ಮಾತನಾಡ್ತೀನಿ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಸರ್ಕಾರದ ವಿರುದ್ಧ ಶಾಸಕರುಗಳ ಅಸಮಾಧಾನ ಇದು ಹೊಸತೇನಲ್ಲ. ಸರ್ಕಾರ ಅಧಿಕಾರಕ್ಕೆ ಬಂದ ಎರಡು ವರ್ಷದಲ್ಲಿ ನಾವು ನೋಡ್ತಾ ಇದ್ದೀವಿ, ಮೂರ್ನಾಲ್ಕು ಬಾರಿ ಈ ರೀತಿ ಶಾಸಕರು ಆರೋಪ ಮಾಡ್ತಾನೆ ಬರ್ತಾ ಇದ್ದಾರೆ. ಸರ್ಕಾರವನ್ನ ಮುಜುಗರಕ್ಕೀಡು ಮಾಡುವಂತಹ ಹೇಳಿಕೆಗಳು ಬರ್ತಾನೆ ಇದೆ. ನಿಜಕ್ಕೂ ಏನಾಗ್ತಾ ಇದೆ ಸರ್ಕಾರದಲ್ಲಿ ಅನ್ನೋದನ್ನ ಶಾಸಕರು ತಾವಾಗೇ ಹೇಳ್ತಾ ಇದ್ದಾರಲ್ವಾ?
ಮೇಡಮ್, ಬಹಳ ಸ್ಪಷ್ಟ. ಯಾಕೆಂದ್ರೆ ಶಾಸಕರು ನಿರೀಕ್ಷೆ ಮಾಡಿದಷ್ಟು ಕೆಲಸಗಳು ಮಾಡಲಿಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ಬೇಕಾದಂಥ ಅನುದಾನ ಸರ್ಕಾರದಿಂದ ಸಿಗ್ತಾ ಇಲ್ಲ. ಇದರ ಜೊತೆ ಜೊತೆಗೆ ಸಚಿವ ಸಂಪುಟದ ಸೇರ್ಪಡೆ ಆಗುವಂಥ ಆಕಾಂಕ್ಷಿಗಳ ಸಂಖ್ಯೆ ಕೂಡ ದೊಡ್ಡದಿದೆ, ಅದು ಕೂಡ ಆಗ್ತಾ ಇಲ್ಲ. ಸೊ ಇದೆಲ್ಲದರ ಕಾರಣದಿಂದಾಗಿ ಒಂದ್ ಕಡೆ ಕ್ಷೇತ್ರದಲ್ಲೂ ಜನರಿಂದ ಕೆಲಸ ಮಾಡಿಸ್ಕೊಳ್ಳಿಲ್ಲ ಅಂತೇಳಿ ಬೈಗುಳಕ್ಕೆ ಶಾಸಕರು ಒಳಗಾಗ್ತಾ ಇದ್ದಾರೆ. ಇದರ ಜೊತೆಗೆ ಸರ್ಕಾರ ತಾವು ಕೇಳಿದಂಥ ಯೋಜನೆಗಳಿಗೆ ಸಮರ್ಪಕವಾಗಿ ಅನುದಾನ ನೀಡೋಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಇದರ ಜೊತೆಗೆ ಸಚಿವಾಕಾಂಕ್ಷಿಗಳಿಗೆ ಸಚಿವರಾಗುವಂತಹ ಅವಕಾಶಗಳು ಕಾಣಿಸ್ತಾ ಇಲ್ಲ. ಸೊ ಎಲ್ಲ ಕಾರಣದಿಂದಾಗಿ ಎರಡು ವರ್ಷ ಪೂರೈಸಿದ ಬೆನ್ನಲ್ಲೇ ಹಲವು ಹಿರಿಯ ಶಾಸಕರು ಮಾತನಾಡ್ಲಿಕ್ಕೆ ಶುರು ಮಾಡಿದ್ದಾರೆ. BR Patil ಆರಂಭ ಮಾಡಿದ್ರು, ಈಗ ಎನ್ ವೈ ಗೋಪಾಲಕೃಷ್ಣ ಅವರು ಮಾತನಾಡಿದ್ದಾರೆ, ಬೇಳೂರು ಗೋಪಾಲಕೃಷ್ಣ ಮಾತನಾಡಿದ್ದಾರೆ, ರಾಜು ಕಾಗೆ ಅವರು ಕೂಡ ಮಾತನಾಡಿದ್ದಾರೆ. ಜೊತೆಗೆ BR Patil ಹೇಳುವಂತೆ ನನ್ನ ಜೊತೆಗೆ ಇನ್ನೊಂದಷ್ಟು ಜನ ಶಾಸಕರು ಮಾತನಾಡೋರು ಇದ್ದಾರೆ ಅನ್ನುವಂಥ ಒಂದು ಹೊಸ ಬಾಂಬನ್ನು ಕೂಡ ಸಿಡಿಸಿದ್ದಾರೆ. ಹೀಗಾಗಿ ಸರ್ಕಾರಕ್ಕೆ ಒಂದು ದೊಡ್ಡ ಥ್ರೆಟ್ ಇದ್ದಂಗೆ ಕಾಣಿಸ್ತಾ ಇದೆ ಶಾಸಕರಿಂದ. ಅಂದ್ರೆ ಬಹಿರಂಗವಾಗಿ ಶಾಸಕರು ಈ ರೀತಿ ಮಾತನಾಡಲಿಕ್ಕೆ ಶುರು ಮಾಡಿದ್ರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರೋದು ನಿಜ. ಯಾಕೆ ಈ ರೀತಿಯಾದಂತಹ ಶಾಸಕರ ಅಸಮಾಧಾನ ಸ್ಫೋಟಗೊಳ್ತಾ ಇದೆ ಅಂತ ನೋಡಿದ ಸಂದರ್ಭದಲ್ಲಿ ಆರಂಭದಿಂದಲೂ ಸಚಿವರ ಜೊತೆಗೆ ಮತ್ತು ಶಾಸಕರ ಜೊತೆಗೆ ಒಂದು ಒಳ್ಳೆ ಬಾಂಡಿಂಗ್ ಇಲ್ಲ, ಒಳ್ಳೆ ಸಂಬಂಧ ಇಲ್ಲ. ಯಾವಾಗಲೂ ಸಚಿವರು ಎಗೈನಷ್ಟೇ ಶಾಸಕರಿದ್ದಾರೆ, ತಾವು ಕೊಟ್ಟಂಥ ವರ್ಗಾವಣೆಗಳಾಗ್ತಾ ಇಲ್ಲ. ಜೊತೆಗೆ ತಮ್ಮ ಕ್ಷೇತ್ರಕ್ಕೆ ಅನು ಕ್ಯಾಬಿನೆಟ್ನಲ್ಲಿ ಅನುಮೋದನೆ ಆಗುವಂಥ ಅನುದಾನವನ್ನು ನಮ್ಮ ಕ್ಷೇತ್ರ ಕೊಡಿ ಅಂದರೆ ಶಾಸಕ ಸಚಿವರುಗಳು ತಮ್ಮ ತಮ್ಮ ಕ್ಷೇತ್ರಗಳಿಗೆ ತೆಗೆದುಕೊಂಡು ಹೋಗ್ತಾರೆ ಅನ್ನುವಂಥ ಆರೋಪಗಳಿದ್ದಾವೆ. ಇದರ ಜೊತೆಗೆ ತಮಗೆ ಬೇಕಾದಂತಹ ಅಧಿಕಾರಿಯನ್ನ ತಮ್ಮ ಕ್ಷೇತ್ರಕ್ಕೆ ವರ್ಗಾವಣೆ ಮಾಡಿಸ್ಕೊಳ್ಳುವಂಥ ವಿಚಾರಕ್ಕೆ ಸಂಬಂಧಪಟ್ಟಾಗೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಶಾಸಕರ ನಡುವೆ ತಿಕ್ಕಾಟಗಳಿದ್ದಾವೆ. ಹಲವು ಜಿಲ್ಲೆಗಳಲ್ಲಿ ಇದೇ ರೀತಿಯಾದಂಥ ಪರಿಸ್ಥಿತಿ ಇದೆ. ಆ ಕಾರಣಕ್ಕಾಗಿ ಶಾಸಕರು ಬಹಿರಂಗವಾಗಿ ಮಾತನಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಇದನ್ನ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಿ ತಣ್ಣಗೆ ಮಾಡದೇ ಇದ್ರೆ ಇದು ಇನ್ನೂ ತೀವ್ರ ಸ್ವರೂಪಕ್ಕೆ ಹೋಗುತ್ತೆ.
ಎಸ್
ಯಾಕಂದ್ರೆ ಕಾಂಗ್ರೆಸ್ ಶಾಸಕರೇ ಸಚಿವ ಜಮೀರ್ ಅಹಮದ್ ಅವರ ರಾಜೀನಾಮೆಗೂ ಕೂಡ ಆಗ್ರಹಿಸಿದ್ದಾರೆ. ಹೀಗಾಗಿ ಸರ್ಕಾರಕ್ಕೆ ಒಂದು ದೊಡ್ಡ ಮುಜುಗರ ತಪ್ಪಿಸ್ಕೊಳ್ಬೇಕು ಅಂದ್ರೆ ಇದನ್ನೆಲ್ಲ ಸಮಾಧಾನ ಮಾಡೋದಕ್ಕೆ ಮುಖ್ಯಮಂತ್ರಿಗಳು ಒಂದು ಸಭೆ ಕರೆದು ಮಾತನಾಡದೆ ಹೋದ್ರೆ ಇದು ಇನ್ನಷ್ಟು ತಾರಕಕ್ಕೆ ಹೋಗೋದಂತೂ ನಿಶ್ಚಿತ. ವೀಣಾ.
ಎಸ್ ಎಸ್ ಲಗಾಮ್ ಹಾಕ್ಲೇಬೇಕು ಅನ್ನುವಂತಹ ಒಂದು ಸ್ಥಿತಿ ಈಗ ಕಾಂಗ್ರೆಸ್ನಲ್ಲಿದೆ. Thank you so much Marutesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.